Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕೆಲಸ ಮುಗ್ದಿದೆ. ಸ್ಕೂಲ್ಗೆ ಹೋದರು, ಅವ್ರ ಕೆಲ್ಸಕ್ಕೆ ಹೋದರು, ಇನ್ನೊಬ್ಳೆ ಪೂಜೆನೇ ಆಗಿದೆ ಇವತ್ತು. ನೋಡಿ, ಪೂಜೆ ಆಯಿತು. ಹೊರಗಡೆ ವೆದರ್ ಫುಲ್ಲು ಜಿನ್ನಿ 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 ಮಳೆ ಬರ್ತಾಯಿದೆ. ತೋರಿಸ್ತೀನಿ ಬನ್ನಿ. ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ. ನಂಗೆ ರಂಗೋಲಿ ಹಾಕಕ್ಕೆ ಬರಲ್ಲ, ಇಷ್ಟಿಷ್ಟೇ ನೋಡಿ. ಫುಲ್ಲು ಗ್ರೀನ್ ಗ್ರೀನು ಸಣ್ಣಾಗಿ ಮಳೆ ಬರ್ತಾಯಿದೆ ನೋಡಿ. ನಮ್ಮ ಹತ್ರ ಎಷ್ಟು ಗಿಡ ಎಲ್ಲ ಬೆಳೆದ್ಬಿಟ್ಟಿದ್ದಾವೆ ಜಾಗ. ಇಲ್ಲಿ ತುಳಸಿ ಇಟ್ಕೊಂಡಿದ್ದೀವಿ ನೋಡಿ. ಒಂದೆರಡು ದಿನ ಮಳೆ ಇದ್ದಿಲ್ಲ ಗೈಸ್, ಈಗ ಇವತ್ತು ಸ್ಟಾರ್ಟ್ ಆಗಿದೆ ಸಣ್ಣದಾಗಿ ಮಳೆ. ನೋಡಬೇಕು. ನಮ್ಮನೆ ಹತ್ರ ಒಂದು ಎಷ್ಟು ಗಿಡ ಬೆಳೆದ್ಬಿಟ್ಟಿದ್ದಾವೆ ಮಳೆಗೆ ಇದಕ್ಕೆ. ಮನೆ ಇದ್ದಾವೆ ಗೈಸ್ ಇಲ್ಲಿ, ಅಲ್ಲೊಂದು ಆ ಸೈಡ್ ತುಂಬ ಇದೆ ನೋಡಿ, ಆ ಸೈಡ್ ಇದ್ದಾವೆ. ಇಲ್ಲಿ ನಮ್ಮ ಮನೆ ಮುಂದೆ ಯಾವುದು ಮನೆ ಇಲ್ಲ, ಪ್ಲೇಸ್ ಖಾಲಿನೇ ಇದೆ ನೋಡಿ. ಫುಲ್ಲು ಗ್ರೀನ್ ಇದೆ. ಓಕೆ ಬನ್ನಿ, ಇವತ್ತಿನ ಬ್ಲಾಗ್ ಹಾಂ ಸಾರಿ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ಮಶ್ರೂಮ್ ಇದು ನ್ಯಾಚುರಲ್ ಮಶ್ರೂಮ್, ಅಂದರೆ ಮಣ್ಣಿನಲ್ಲಿ ಬೆಳೆಯುತ್ತಲ್ಲ ಆ ಮಶ್ರೂಮು. ಇದ್ರದ್ದು ವಾಯ್ಸ್ ಓವರ್ ಕೊಟ್ಟಿಲ್ಲ ಗಾಯ್ಸ್, ಇದು ಹೇಗಿದೆ ಹಾಗೆ ಹಾಕಿದ್ದೀನಿ. ಮಳೆ ಇರೋದಕ್ಕೆ ಸ್ವಲ್ಪ ವಾಯ್ಸ್ ಬ್ರೇಕ್ ಆಗಿದೆ. ಚಿಲ್ಲಿ ಮಾಡ್ತಾಯಿದ್ದೀವಿ, ಹೇಗೆ ಮಾಡ್ತೀವಿ ನೋಡೋಣ ಬನ್ನಿ. ಮಶ್ರೂಮ್ ಚಿಲ್ಲಿ ಮಾಡೋಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಿ. ಆ್ಯಡ್ ಟೊಮೊಟೊ. ಮಶ್ರೂಮ್ನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಿ, ಕ್ಲೀನಾಗಿ ತೊಳೆದು. ಗಾವಟಿ ಮಶ್ರೂಮ್ ಇವು. ಈರುಳ್ಳಿ, ಟೊಮೊಟೊ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಮಶ್ರೂಮ್ ಆ್ಯಡ್ ಮಾಡ್ಕೊಳ್ಳೋಣ.
ಮಳೆಗಾಲ ಟೈಮ್ನಲ್ಲಿ ಗೋವಾದಾಗ ಸ್ಪೆಷಲ್ಲಾಗಿ ಅಳಮಿ ಅಂತಾರೆ ಇವಕ್ಕೆ. ಗೋವಾದಲ್ಲಿ ಸ್ಪೆಷಲ್ ಡಿಶ್ ಇದು ಅಳಮಿ ಅಂತ. ಊರ ಕಡೆಗೆ ಅಳಂಬಿ ಅಂತಾರೆ ಇವಕ್ಕೆ.
ಅಣಬೆ ಅಣಬೆ
ಸ್ವಲ್ಪ ಎರಡು ಅರಿಶಿನ ಹಾಕ್ಕೋಬೇಕು. ಅರಿಶಿನ ಹಾಕ್ಯಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಇವಕ್ಕೆ. ಸ್ವಲ್ಪಾಗಿ ಖಾರ ಪುಡಿ, ನಮ್ಗೆ ಎಷ್ಟು ಬೇಕು ಅಷ್ಟು ಖಾರ ಪುಡಿ ಹಾಕ್ಕೋಬೋದು ನೀವು. ಈಗ ಹೇಳ್ಬೇಕು ಹಂಗೆ ನಾವು. ಗೋವನ್ ಗೌಟಿ ಮಸಾಲ.
ತೆಂಗಿನಕಾಯಿ ರುಬ್ಬಿಕೆಂದು <clears throat> ಸಣ್ಣ ಹೆರ್ಜಿಕೆಂದು ಕೊಬ್ಬರಿ ಹಾಕ್ತಾ ಇದ್ದೇನೆ ಇದಕ್ಕೆ. ಕೊಬ್ಬರಿ ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಆಗ್ತೈತೆ ಅದು. ಚೆನ್ನಾಗಿ ಕುದಿಸಬೇಕು ಅದನ್ನ ಹಾಕಿ ಎಲ್ಲ ಕಡ್ಡಾಡ್ಸ್ಕೊಂಡು.
ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೊಬ್ಬರಿ ಹಾಕಿದ್ಮೇಲೆ.
ಎಷ್ಟು ಬೇಕು ಅಷ್ಟು ತಕ್ಕಕ್ಕೆ ನೀರು ಹಾಕ್ಕೋಬೇಕು.
ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ, ಗಟ್ಟಿ ಬೇಕಾ ಅಥವಾ ನೀರಾಗಿ ಬೇಕೋ ಆ ಥರ ನೀರು ಹಾಕ್ಕೋಬೇಕು. ನಾವು ನಾರ್ಮಲಾಗಿ ದಬ್ಬ ದಬ್ಬಿಗತ ಮಾಡ್ಕೊತಾ ಇದ್ವಿ.
ಎಷ್ಟು
ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಐದು ನಿಮಿಷ ಚೆನ್ನಾಗಿ ಬೆನೆಸ್ಕೋಬೇಕು ಇದನ್ನ ಮಶ್ರೂಮ್ ಚಿಲ್ಲಿ. ಈಗ ಕೊತ್ತಂಬರಿ ಹಾಕ್ತಾಯಿದ್ದೀವಿ. ಎಂಡ್ ಪಾಯಿಂಟ್ ಕೊತ್ತಂಬರಿ ಹಾಕಿದರೆ ಮಶ್ರೂಮ್ ಚಿಲ್ಲಿ ರೆಡಿ ಆಯಿತು. ಓಕೆ, ಮಶ್ರೂಮ್ ಚಿಲ್ಲಿ ರೆಡಿಯಾಗಿದೆ. ಅದ್ರ ಜೊತೆ ನಾವು ಗೋವಾ ಸ್ಪೆಷಲ್ ಪಾವ್ ತೊಗೊಂಡಿದ್ದೀವಿ. ಟೇಸ್ಟ್ ಮಾಡೋಣ, ಹೇಗಾಗಿದೆ ನೋಡೋಣ. ಈಗ ಪ್ರಕಾಶ್ ಅವರು ಟೇಸ್ಟ್ ಮಾಡಿ ಹೇಗಾಗಿತ್ತು ಅಂತ ಹೇಳ್ತಾರೆ. ಚೆನ್ನಾಗಿದೆ.
ನಮಗೆ ಬೇಕಂತ ಅಂದ್ರೆ ಲಿಂಬೆ ಹಣ್ಣು ಹಿಂಡ್ತೀವಿ.
ಓಕೆ ಗಾಯ್ಸ್, ಈ ವಿ
ಎಲ್ಲರ್ಕಿಂತ ಟೇಸ್ಟ್ ನಮ್ಮ ಮಗಳು ಮಾಡ್ತಾಳೆ. ಹಾಂ ಮೇಡಮ್, ಕೊಡ್ತೇನೆ.
ಓಕೆ ಗಾಯ್ಸ್, ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.